ವಿಧಾನ ಪರಿಷತ್ತಿನ ಈಶಾನ್ಯ ಕರ್ನಾಟಕ ಪದವೀಧರ ಕ್ಷೇತ್ರದ ಚುನಾವಣೆಗೆ ಗಣಿನಾಡು ಬಳ್ಳಾರಿ ಜಿಲ್ಲೆಯಲ್ಲಿ ಬಿರುಸಿನ ಮತದಾನ ನಡೆಯಿತು. ಬೆಳಗ್ಗೆ ಎಂಟರಿಂದ ಆರಂಭಗೊಂಡ ಮತದಾನ ಸಂಜೆ ನಾಲ್ಕರವರೆಗೆ ನಡೆಯಿತು. ಜಿಲ್ಲೆಯ ಬಹುತೇಕ ಮತಗಟ್ಟೆಗಳಲ್ಲಿ ಮತದಾರರು ತಮ್ಮ ಹಕ್ಕು ಚಲಾಯಿಸಿದರು. ಮೊದಲ ಬಾರಿಗೆ ಹೋಬಳಿ ಮಟ್ಟದಲ್ಲಿ ಮತಗಟ್ಟೆ ತೆರೆದಿರುವುದಕ್ಕೆ ಗ್ರಾಮೀಣ ಪ್ರದೇಶದ ಜನತೆ ಹರ್ಷ ವ್ಯಕ್ತಪಡಿಸಿದರು. ದೂರದರ್ಶನದೊಂದಿಗೆ ಮೋಕಾದ ನಾಗೇಂದ್ರ, ಸ್ಥಳೀಯವಾಗಿ ಮತಗಟ್ಟೆ ತೆರೆದಿರುವುದು ಮತದಾನ ಮಾಡಲು ನೆರವಾಯಿತು ಎಂದು ತಿಳಿಸಿದರು.
ಅಲ್ಲಿ ಬಳ್ಳಾರಿಯಲ್ಲಿ ಹಾಕ್ತಿದ್ವಿ, ಇವಾಗ ಇಲ್ಲಿ ಮೋಕದಲ್ಲಿ ನಮ್ಮ ಓಟನ್ನು ನಮ್ಮ ಯಾರಾದರೂ ನಮ್ಮ ಸಹಾಯಕರ ಜೊತೆ ಓಟ್ ಹಾಕ್ಸಿ.